ಗೀತಾ ಮಹಾತ್ಮೆ ಧ್ಯಾನ ಶ್ಲೋಕಗಳು ಆಧ್ಯಾತ್ಮಿಕ ಪಠಣದ ಪೂರ್ವಭಾವಿಯಾಗಿ ಮನಸ್ಸನ್ನು ಶುದ್ಧಿಗೊಳಿಸಿ ದೇವ ಚಿಂತನೆಗೆ ತೊಡಗಿಸಿಕೊಳ್ಳಲು ನೆರವಾಗುವ ಪವಿತ್ರ ಶ್ಲೋಕಗಳಾಗಿವೆ. ಇವು ಸಾಮಾನ್ಯವಾಗಿ ದೇವರ ಪ್ರಾರ್ಥನೆ ಅಥವಾ ಗುರುಸ್ಮರಣೆಯಾಗಿದ್ದು, ಯಾವುದೇ ಶಾಸ್ತ್ರ ಪಠಣ ಅಥವಾ ಪೂಜೆಯನ್ನು ಆರಂಭಿಸುವ ಮೊದಲು ಈ ಶ್ಲೋಕಗಳನ್ನು ಪಠಿಸುತ್ತೇವೆ. ಭಗವದ್ಗೀತೆಯ ಧ್ಯಾನ ಶ್ಲೋಕಗಳ ಎಂಟನೆಯ ಶ್ಲೋಕದಲ್ಲಿ ಹೀಗೆ ಹೇಳಲಾಗಿದೆ: ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಮೂಕಂ ಕರೋತಿ ವಾಚಾಲಂ ಎಂಬ ವಾಕ್ಯದಲ್ಲಿ ಮಾತಿಲ್ಲದವನಿಗೆ ಭಗವಂತನು ವಾಕ್ಪಟುತ್ವವನ್ನು ಕೊಡುತ್ತಾನೆ ಎನ್ನುವುದು ಕೇವಲ ವಾಚ್ಯಾರ್ಥವಲ್ಲ, ಇದು ಜ್ಞಾನರಹಿತನಿಗೆ ಜ್ಞಾನವನ್ನು ಕೊಡುವ ಭಗವಂತನ ಶಕ್ತಿ. ಕೆಲವೊಮ್ಮೆ ನಾವು ಪರಿಪೂರ್ಣ ವ್ಯಕ್ತಿತ್ವವಿಲ್ಲದೆ ಸಂಕೋಚದಿಂದ ತುಂಬಿರುತ್ತೇವೆ. ಆದರೆ ಭಗವಂತನ ಅನುಗ್ರಹವು ನಮಗೆ ಆತ್ಮವಿಶ್ವಾಸ, ಸ್ಪಷ್ಟತೆ, ದೃಢತೆಯನ್ನು ನೀಡುತ್ತದೆ. ಪಂಗುಂ ಲಂಘಯತೆ ಗಿರಿಂ ಅಂದರೆ ಅಂಗವಿಕಲನಿಗೆ ಬೆಟ್ಟವನ್ನು ದಾಟುವ ಶಕ್ತಿಯನ್ನು ಕೊಡುತ್ತಾನೆ. ಇಲ್ಲಿ ಪಂಗು ಎಂದರೆ ಅಶಕ್ತ, ದುರ್ಬಲ ವ್ಯಕ್ತಿ. ಈ ಜಗತ್ತಿನಲ್ಲಿ ನಮಗೆ ಅಡಚಣೆ ಮಾಡುತ್ತಿರುವ ಅನೇಕ ಬೆಟ್ಟಗಳು ಇರುತ್ತವೆ, ಅಂದರೆ ಅವಗುಣಗಳು. ನಮ್ಮಲ್ಲಿರುವ ಭಯ, ಸೋಲು, ನೋವು, ಸಂಕಟಗಳು ನಮ್ಮನ್ನು ದುರ್ಬಲರನ್ನಾಗಿ ಮಾಡುತ್ತದೆ. ಭಗವಂತನ ಅನುಗ್ರಹ ಇದ್ದರೆ ಅದನ್ನೆಲ್ಲ ದಾಟಿ ಯಶಸ್ಸಿನ ಶಿಖರವನ್ನೇರಬಹುದು. ನಾನು ಏನೂ ಮಾಡಲಾರೆ, ನನ್ನಿಂದ ಏನೂ ಸಾಧ್ಯವಿಲ್ಲ, ನಾನು ಕೇವಲ ಭೂಮಿಗೆ ಭಾರವಾಗಿದ್ದೇನೆ ಎಂಬ ಮನೋಭಾವನೆಯನ್ನು ಬಿಟ್ಟು ದೃಢವಾಗಿ ಭಗವಂತನಲ್ಲಿ ಭಕ್ತಿಯನ್ನಿಟ್ಟರೆ ಎಲ್ಲವೂ ಸಾಧ್ಯ ಎನ್ನುವುದು ಮನಸ್ಸಿಗೆ ದೃಢವಾಗುತ್ತದೆ. ಸಂತ ತುಕಾರಾಮರು ತಾವು ಅನಕ್ಷರಸ್ಥರಾಗಿದ್ದರೂ ಭಗವಂತನ ಕೃಪೆಯಿಂದ ಅಪಾರ ಭಕ್ತಿ ಕಾವ್ಯಗಳನ್ನು ರಚಿಸಿದರು. ಅವರು ತಮ್ಮ ಜೀವನದಲ್ಲಿ ಈ ಶ್ಲೋಕದ ಭಾವವನ್ನು ಜೀವಂತವಾಗಿ ತೋರಿದರು. ಇದು ನಮ್ಮಲ್ಲಿ ದೈವೀ ಶಕ್ತಿಯ ಅನುಭಾವವನ್ನು ಮೂಡಿಸಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಪವಿತ್ರ ಶ್ಲೋಕವಾಗಿದೆ. ನಾವು ಶಕ್ತಿಹೀನರಾದರೂ ಆ ಭಗವಂತನ ಕೃಪೆಯಿಂದ ಶಕ್ತಿವಂತರಾಗಿ ಪರಿವರ್ತಿತರಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು.